ಸರಿ, ಈ ಪದ ಬೀಸೋ ಕಲ್ಲಿನ ಪದ. ಹಿಂದಿನ ಮನೆಗಳಲ್ಲಿ 4 ಗಂಟೆ ರಾತ್ರಿಗೆದ್ದು 10 ಸೇರ 15 ಸೇರ ರಾಗಿ ಬೀಸ್ತಿದ್ರು.
ಹ್ಮ್ ಹ್ಮ್
ಆವಾಗ ನಾವು ಈ ದನಿ ಕೇಳ್ಕೊಂಡಿದ್ದು.
ಹ್ಮ್
ನಮ್ಮ ತಾಯಾರು ಆಡುವಾಗ ಮತ್ತೆ ಪಕ್ಕದಲ್ಲಿ ನಮ್ಮ ಅತ್ತಿಗೆ ಆಡ್ತಾ ಇದ್ಲು. ನಾವೆಲ್ಲ ಕೇಳ್ಕೊಂಡು ಭತ್ತ ಕುಟ್ಟುವಾಗ ಮದುವೆ ಮನೆಗಳಲ್ಲಿ ಮತ್ತೆ ಈ ಬೀಸೋದು ಸುಗ್ಗಿ ಹಾಡು ಇವೆಲ್ಲ ನಾವು ಹಾಡ್ತಾ ಇದ್ದೋ.
ಹ್ಮ್
ನೋಡಿ, ಇವಾಗ ಒಂದು ಬೀಸೋ ಕಲ್ಲಿನ ಪದ ಹಾಡು.
ಹ್ಮ್. ಅವಾಗ ಹಿಂದೆ ಯಾತಕ್ಕೋಸ್ಕರ ಆಡ್ತಾ ಇದ್ರು ಸರ್ ಈಗ?
ಸರ್, ಅದಕ್ಕೆ ಬೆಳಿಗ್ಗೆದ್ದು ಬೀಸ್ಬೇಕಾದ್ರೆ ಬೇಜಾರಾಯ್ತೆ, ಮತ್ತೆ ತೂಗುಸ್ಕೊಂಡು ಬೀಸ್ತಾರೆ ಅನ್ನೋ ಆಯಾಸಕ್ಕೆ ಇದು ಬೀಸೋ ಕಲ್ಲಿನ ಪದ ಆಡ್ತಾ ಇದ್ರು.
ಹ್ಮ್
ಮತ್ತೆ ಕುಟ್ಟೋ ಪದ ಆಡ್ತಾ ಇದ್ರು.
ಹ್ಮ್. ಈ ದಣಿವು ಕಾಣಬಾರ್ದು, ಮತ್ತೆ ಸಂತೋಷವಾಗಿ ಕಾಲನೂ ಹೋಗ್ಬೇಕು, ಕೆಲಸನೂ ಆಗ್ಬೇಕು ಅಂತ ಸಂದರ್ಭದಲ್ಲಿ ಉಟ್ಕೊಂಡಂತ ಹಾಡು.
ಮತ್ತೆ ದಣು ಕಾಣಬಾರ್ದು ಅಂತವ ಆಗ್ಬೇಕು ಅಂತೇಳಿ ಹಾಡು ಇದು.
ಸರಿ ಸರ್.
ಶರಣೆಂಬೆ ಶಿವನೇಗೆ ಶರಣೆಂಬೆ ಗುರುವೇ, ನಾ ಶರಣೆಂಬೆ ಶಿವನ ಮಡದೆಗೆ,
ಶರಣಂದೆ ಶಿವನ ಮಡದೇಗೆ,
ನಾ ಶರಣೆಂಬೆ ಶಿವನ ಮಡದೆ ಗೌರಮ್ಮಗೆ, ನಾ ಶರಣೆಂದೆ ಕಲ್ಲ ಎಡೋದೇನೋ,
ಶರಣಂದೆ ಕಲ್ಲ ಇಡುದೇನೋ,
ಬೆಳಗೆದ್ದೆ ಯಾರ ನೆನೆಯಾಲೆ, ನಾ ಎಲ್ಲೋ ಜೇರೆಗೆ ಬೆಳೆಯೋಳ,
ಎಳ್ಳು ಜೀರಿಗೆ ಬೆಳೆಯೋಳ,
ಈ ಎಲ್ಲೋ ಜೇರೆಗೆ ಬೆಳೆಯೋ ಮುತ್ತಾಯ,
ನಾವೇ
ಎದ್ದೊಂದ ಗಳಿಗೆ ನೆನೋದೇನೋ,
ಎದ್ದೊಂದಗಳಿಗೆ ನೆನಿದೇವ,
ರಾಗೆಯ ಕಲ್ಲೆ ರನ್ನ ಮೋತೆನೋ ಕಲ್ಲೆ, ನಮ್ಮಪ್ಪನ ಮನೆಯ ರಾಜುಗಲ್ಲೆ,
ನಮ್ಮಪ್ಪನ ಮನೆಯ ರಜೋಗಲ್ಲೇ,
ನಮ್ಮಪ್ಪನ ಮನೆಯ ರಾಜುಗಲ ಪಚ್ಚೆಯ ಕಲ್ಲೆ, ನೀ ಬೆತ್ತರದ ಕಲ್ಲೆ ಕೊಡೋ ದನಿಯ,
ಬೇತರುದ ಕಲ್ಲೆ ಕೊಡು ದಣಿಯ,
ಬೆತ್ತರದ ಕಲ್ಲೆ ಕೊಡೋ ದನಿಯ,
ಬೇತರುದ ಕಲ್ಲೆ ಕೊಡು ದಣಿಯ,
ರಾಗೆಯ ಕಲ್ಲೆ ರನ್ನ ಮೋತೆನೋ ಕಲ್ಲೆ, ನಮ್ಮಣ್ಣನ ಮನೆಯಾರೋ ಮನೆಯ,
ನಮ್ಮಣ್ಣನ ಮನೆಯ ರೋಗಲ್ಲೇ,
ನಮ್ಮಣ್ಣನ ಮನೆಯಾರೋ ಮನೆ ಪಚ್ಚೆಯ ಕಲ್ಲೆ, ನೀ ಸೋಬನದ ಕಲ್ಲೆ ಸೆವೆಗಲ್ಲೆ,
ಸೋಬನದ ಕಲ್ಲೆ ಸೆವಿಗಲ್ಲೇ,
ನೀ ಸೋಬನದ ಕಲ್ಲೆ ಸೆವೆಗಲ್ಲೆ ನಮ್ಮಣ್ಣನ ಮನೆಯ ನೀ ರಾಜ ಬೀದಿಗೆ ದನಿ ತರಿಯ,
ರಾಜ ಬೀದಿಗೆ ದಣಿ ತೊರೆಯೋ,
ನೀ ರಾಜ ಬೀದಿಗೆ ದನಿ ತೆರೆಯ.
ರಾಜ ಬೀದಿಗೆ ದಣಿ ಕೆರೆಯೋ.
ರಾಗೆ ಕಲ್ಲಿಗೆ ಚಿನ್ನ ರನ್ನದ ಗೂಟ, ಈ ರಾಮಣ್ಣ ನಂಬ ಎಡೆಗೂಟ,
ರಾಮಣ್ಣನೆಂಬ ಇಡಿಗೂಟ,
ಈ ರಾಮಣ್ಣನೆಂಬ ಎಡೆಗೂಟ ನಿಡಕಂಡ ನಾ ರಾಮ ಲಕ್ಷ್ಮಣರ ನೆನೋದೇನೋ,
ರಾಮ ಲಕ್ಷ್ಮಣರ ನೆನು ದೇವ,
ನಾ ರಾಮ ಲಕ್ಷ್ಮಣರ ನೆನೋದೇವೋ.
ರಾಮ ಲಕ್ಷ್ಮಣರ ನೆನು ದೇವ.
ಕಲ್ಲ ಕೊಟ್ಟರು ಮನಗೆ ಎಲ್ಲ ಭಾಗ್ಯವೋ ಬರಲ, ಪಲ್ಲಕ್ಕೆ ಮ್ಯಾಲೆ ಮಗ ಬರಲ,
ಪಲ್ಲಕ್ಕಿ ಮೇಲೆ ಮಗ ಬರಲ,
ಪಲ್ಲಕ್ಕೆ ಮ್ಯಾಲೆ ಮಗ ಬರಲ. ಈ ಮನುಗೆ ಮಲ್ಲಿಗೆ ಮುಡಿವ ಸೊಸೆ ಬರಲ,
ಮಲ್ಲಿಗೆ ಮಡಿವ ಸೊಸೆ ಬರಲ,
ಬೇಸ್ ಮಲ್ಲಿಗೆ ಮುಡಿವ ಸೊಸೆ ಬರಲ.
ಮಲ್ಲಿಗೆ ಮಡಿವ ಸೊಸೆ ಬರಲ.
ಬೇಸೋ ಕಲ್ಲಿಗೆ ಸೇರೆ ಮುಂಜರೋಗ, ದೇಶದ ಮೇಲಾನೆ ನನಗೊಬ್ಬ,
ದೇಶದ ಮೇಲವನೇ ನನಗೊಬ್ಬ,
ದೇಶದ ಮೇಲಾನೆ ನನಗೊಬ್ಬ ತಮ್ಮಯ್ಯ. ಅವನು ಹೆಚ್ಚೋ ಕಾಲಾಗಿ ಬದುಕಿದುರೇ,
ಹೆಚ್ಚು ಕಾಲಾಗೆ ಬದುಕಿದೊರೆ,
ಅವನು ಹೆಚ್ಚೋ ಕಾಲಾಗಿ ಬದುಕಿದುರೇ ನಾನು ತಮ್ಮ, ನಾನೊಂಟಿರಾಗಿ ಬರುವೇವೋ,
ನಾನೊಂಟಿರಾಗಿ ಬರುವೆವ,
ನಾನೊಂಟಿರಾಗಿ ಬರುವೇವೋ.
ನಾನೊಂಟಿರಾಗಿ ಬರುವೆವ.
ರಾಗೆ ದೇವನಿಗೆ ಬೇರೆಲ್ಲ ಬೆಳ್ಳಿಗೆ, ಈ ಸೋಗೆಲ್ಲ ರವ ರತುನ.
ನಾನೊಂಟಿರಾಗಿ ರಾಗಿ ಬರುವೆವು.
ಈ ಸೋಗೆಲ್ಲರವರತು ನಾರೈ ದೇವ, ನಿನ ಸೇರಿದ್ದೋರೆಲ್ಲ ದ್ವರಗೋಳು,
ಸೇರಿದವರೆಲ್ಲ ಗುರುಗಳು,
ನಿನ ಸೇರಿದ್ದೋರೆಲ್ಲ ದ್ವರಗೋಳು.
ಸೇರಿದವರೆಲ್ಲ ಗುರುಗಳು.
ಹೋಗುವ ಜಡಗೆ ಲೋದೆ ಬರುವಾಗ ಬಂಡಿರೋ ಬಂದೆ, ಇರೋ ಬಾರೋ ನಮ್ಮ ಕಣಜದಲ್ಲಿ.
ಇರುಬಾರೋ ನಮ್ಮ ಕಣದರಿಯೇ.
ಹೋಗುವ ಜಡಗೆ ಲೋದೆ ಬರುವಾಗ ಬಂಡಿರೋ ಬಂದೆ, ಯಾಕೋ ರಗೆ ದೇವ ಓರಾಡೆ ಕಣದಲ್ಲಿ,
ಯಾಕೋರಗಿ ದೇವ ಓರಾಡಿ ಕಣುದಲ್ಲಿ,
ಯಾಕೋ ರಗೆ ದೇವ ಓರಾಡೆ ಕಣದಲ್ಲಿ,
ಯಾಕೋ ರಘುದೇವ ಓರಾಡಿ ಕಣೋದಲ್ಲಿ.
ಯಾಕೋ ರಗೆ ದೇವ ಓರಾಡೆ ಕಣದಲ್ಲಿ, ಇರೋ ಬಾರೋ ನಮ್ಮ ಮನೆಯಲ್ಲಿ.
ಇರುಬಾರೋ ನಮ್ಮ ಮನೆಯಲ್ಲಿ.
ಕೋಳಿ ಕೂಗೋದು ಮುಂದೆ ರಾಯರೇಳದು ಹಿಂದೆ, ನಾನೆದ್ದು ಕಲ್ಲ ಎಡೋದೇನೋ,
ನಾನೆದ್ದೆ ಕಲ್ಲ ಇಡುವುದೇನೋ,
ನಾನೆದ್ದು ಕಲ್ಲ ಎಡೋದೇನೋ,
ನಾನಿದ್ದೆ ಕಲ್ಲ ಇಡುವುದೇನೋ.
ನಾನೆದ್ದೆ ಕಲ್ಲ ಎಡೆಯುವಾಗ ರಾಮ ಲಕ್ಷ್ಮಣ ಜಪ ಕೋಗಿ,
ರಾಮ ಲಕ್ಷ್ಮಣರು ಜಪಕ್ಕೋಗಿ.
ಕಲ್ಲು ಬಿಡುತ್ತಾರಂತ ಸಿಟ್ಟು ಮಾಡಲು ಬ್ಯಾಡ, ಕುಕ್ಕೇಲಿ ರಾಗಿ ಬೆಳೆಯಾಲೆ,
ಕೋಕಿಲೆ ರಾಗಿ ಬಿಳಿಯಾಲೆ,
ಕುಕ್ಕೇಲಿ ರಾಗಿ ಬೆಳೆಯಾಲೆ ಸರಸಾತೆ, ನಮ್ಮತ್ತೆ ರಾತುರುಗೆ ಬರುವೇನೋ,
ಮತ್ತೆ ರಾತುರುಗೆ ಬರುವೇನೋ,
ನಮ್ಮತ್ತೆ ರಾತುರುಗೆ ಬರುವೇನೋ.
ಮತ್ತೆ ರಾತುರುಗೆ ಬರುವೇನೋ.
ಈ ಒದ್ದನ ಕೈ ನಂಗೆ ತೆದ್ದವ್ರೆ ಬಸವನ, ದೊಡ್ಡದೇಲವರೇ ಶರಣಾರ,
ದೋತರೆಲ್ಲವರೇ ಶರಣಾರೋ,
ದೊಡ್ಡದೇಲವರೇ ಶರಣ ಶಿವಭಗವತಾರ.
ನಾ ಶರಣೆಂದೆ ಕಲ್ಲ ಎಡೋದೇನೋ,
ಶರಣಂದೆ ಕೈಯ ಇಡುವುದೇನೋ,
ನಾ ಶರಣೆಂದೆ ಕಲ್ಲ ಎಡೋದೇನೋ.
ಶರಣೆಂದೆ ಕಲ್ಲ ಇಡುವುದೇನೋ.
ಕಡೋಲೆ ಕೈ ನಂಗೆ ಕಡೋಲಾರೆ ಬಸವನ, ಈ ಕಡೋಬಾದೆಲ್ಲರೆ ಶರಣಾರೋ,
ಕಡಬಾದೆಲ್ಲವರೇ ಶರಣಾರೋ,
ಈ ಕಡೋಬಾದೆಲ್ಲರೆ ಶರಣ ಸೇವಗುತ್ತಾರೋ. ನಾ ಶರಣೆಂದೆ ಕಲ್ಲ ಎಡೋದೇನೋ,
ಶರಣಂದೆ ಕಲ್ಲ ಇಡುವುದೇನೋ.
ಕಲ್ಲ ಬಡಸೋದೆ ಎಲ್ಲ ದೇವರು ಕೇಳಿ, ಕಲ್ಲು ಕಾವೇರಿ ಕಪನಿಯ,
ಕಲ್ಲು ಕಾವೇರಿ ಕಪಣಿಯ,
ಕಲ್ಲು ಕಾವೇರಿ ಕಪಣಿ ನಂಜೇನ, ನಾ ಕಲೋ ಬೇಟೆ ಕೈಯ ಮುಗುದೇನೋ,
ಕಲಬೇಟೆ ಕೈಯ ಮುಗಿದೇನೋ,
ನಾ ಕಲೋ ಬೇಟೆ ಕೈಯ ಮುಗುದೇನೋ.
ಕಲಬೇಟೆ ಕೈಯ ಮುಗಿದೇನೋ.
ಸರ್, ತಮಗೆ ಯಾವ್ಯಾವ ಪ್ರಶಸ್ತಿಗಳು ಸಂದಾಯವಾಗಿವೆ ಅದನ್ನೆಲ್ಲ ಒಂದೊಂದಾಗಿ ತೋರಿಸಿ ಸರ್, ಹೇಳಿ.
ಸರ್, ನನ್ಗೆ 2006ರಲ್ಲಿ ಇದು ಜಿಲ್ಲಾ ಆಡಳಿತ ಜಿಲ್ಲಾ ಪ್ರಶಸ್ತಿ ಬಂತು.
ಹ್ಮ್ ಹ್ಮ್
2004ರಲ್ಲಿ ರತ್ನ ಪ್ರಶಸ್ತಿ ಅಂತೇಳಿ ಕೊಟ್ಟರು, ಸೋಬಾನೆ ರತ್ನ ಪ್ರಶಸ್ತಿ ಅಂತೇಳಿ ಇದು ಪ್ರಶಸ್ತಿ ಅಂತೇಳಿ.
ಸೋಬಾನೆ ರತ್ನ ಪ್ರಶಸ್ತಿ ಹ್ಮ್ ಹ್ಮ್
ಆಮೇಲೆ 2009ರಲ್ಲಿ ಲೋಕೋತ್ಸವ ಕೊಟ್ಟರು.
ಹ್ಮ್ 2009ರಲ್ಲ ಸರ್?
ಹೌದು ಸರ್.
ಹ್ಮ್ ಹ್ಮ್ ಯಾವುದಿದು ಪ್ರಶಸ್ತಿ?
ಸರ್, ಅಕಾಡೆಮಿ ಪ್ರಶಸ್ತಿ.
ಹಾಂ ಹಾಂ, ಅಕಾಡೆಮಿ ಪ್ರಶಸ್ತಿನ ಇದು?
ಹ್ಞೂ
ಕೃಷ್ಣೇಗೌಡರು, ಕರ್ನಾಟಕ ಜಾನಪದ ಅಕಾಡೆಮಿ, ಬೆಂಗಳೂರು.
ಹ್ಞೂ
ಹ್ಞೂ, ಸರಿ ಸರಿ. ಜಿಲ್ಲಾ ರಾಜ್ಯೋತ್ಸವ ಸಿಕ್ಕಿರ್ಬೇಕಲ್ವಾ?
ಜಿಲ್ಲಾ ಸಿಕ್ತು 2006ರಲ್ಲಿ.
ಹಾಂ, ರಾಜ್ಯದ ಸಿಕ್ಕಿಲ್ಲ ಇನ್ನು.
ಹಾಂ, ರಾಜ್ಯ ಸಿಕ್ಕಿಲ್ಲ.
ಹಾಂ ಹಾಂ. ಇದು ಯಾವುದು ಸರ್? ಇದು ಜನಪದ ಸಿರಿ.
ಹ್ಞೂ.
ಹಾಂ, ಸಾಮಾನ್ಯ ಎಲ್ಲ ಪ್ರಶಸ್ತಿಗಳು ಹೆಚ್ಚು ಕಮ್ಮಿ ಸಂದಾಯ ಆಗಿವೆ.
ಸಂಜೆ ಆಗಿದೆ ಸರ್ ನಿಮಗೆ.
ಹಾಂ, ಈಗ ಇದು ನಿಮ್ಮೂರಲ್ಲಿ ನಿಮ್ಮದೊಂದು ಟ್ರೂಪ್ ಇದೆಯಲ್ಲ, ಇದು ಈ ಟ್ರೂಪು ನಿಂತೋದ್ರೆ ಮುಂದೆ ಇದನ್ನ ಕಂಟಿನ್ಯೂ ಮಾಡೋದಕ್ಕೆ ಯಾರಾದರೂ ಈ ಸಂಪ್ರದಾಯ, ಈ ಪರಂಪರೆನ ಬೆಳೆಸೋದಕ್ಕೆ ಯಾರನ್ನಾದ್ರೂ ನಿಮ್ಮ ಶಿಷ್ಯ ಪರಂಪರೆಗಳನ್ನ ಏನಾದ್ರು ತಯಾರು ಮಾಡಿದ್ದೀರಾ ಸರ್?
ಹಾಂ ಹಾಂ ಸರ್, ನಾನು ಒಂದು 5-6 ಕಡೆ ಮಾಡಿದ್ದೀನಿ.
ಹ್ಮ್.
ಎಲ್ಲ ಇವತ್ತಿನ ಕಾಲದಲ್ಲಿ ದುಡ್ಡು ದುಡ್ಡು ಅಂತ ಗುದ್ದಾಡ್ಕೊಂಡು ಅವರು ಟೀಮೇ ಬಿಟ್ಬಿಟ್ಟಿದ್ದಾರೆ.
ಹಾ.
ನನಗೆ ಗುರು ಸಂಸ್ಥಾಪರಿ ಬಂದಾಗ ಮತ್ತೆ ಲೋಕೋತ್ಸವ ಜಾನಪದ ಕಡೆಯಿಂದ ತರಬೇತಿಗೆ ಹಾಕಿದಾಗ ಸ್ಕೂಲ್ ಮಕ್ಕಳಿಗೆ ಮತ್ತೆ ದೊಡ್ಡವ್ರಿಗೆಲ್ಲ ಕಲಿಸಿದೆ.
ಹ್ಮ್. ಹ್ಮ್ ಹ್ಮ್.
ಅವ್ರ ಆಕಾಶವಾಣಿಯವ್ರಿಗೂ ಕರ್ಕೊಂಡೋಗಿದ್ದೆ.
ಹ್ಮ್.
ಕರ್ಕೋಗಿ ಎಲ್ಲ ಪಾಸ್ ಆಗಿತ್ತು ಅವ್ರದ್ದು.
ಹ್ಮ್.
ಅವರು ಮನೆ ಅಥವಾ ಅಮೌಂಟ್ಗೆ ಅಲ್ಲಿ ಕೊಡ್ತಾರಲ್ಲ ಒಂದು 7,000 8,000 ರೂಪಾಯಿ ಅಮೌಂಟ್ ಗುದ್ದಾಡ್ಕೊಂಡು ಎಲ್ಲ ಬಿಟ್ಬಿಡ್ತಾ ಇದ್ರು ಸರ್.
ಹ್ಮ್. ಹ್ಮ್.
ಇಲ್ಲಿ ಪಕ್ಕದೂರಲ್ಲಿ ವದೇ ಸಮುದ್ರ ಅಂತ ಇದೆ, ಅವ್ರಿಗೆ ಇದು ಮಾಡಿ ಅವರು ಆಕಾಶವಾಣಿಗೆ ಸೇರಿಸ್ಕೊಟ್ಟಿದ್ದೆ.
ಹ್ಮ್.
ಇಲ್ಲಿ ಸುಂಕಾತಣ್ಣೂರು ಇವ್ರಿಗೆಲ್ಲ ಕಲಿಸಿ ಕರ್ಕೊಂಡೋಗಿದ್ದೆ ನಾನು.
ಹಾ ಹಾ. ಹ್ಮ್.
ನಾನು ಅವಾಗ ಒಂದು 20-30 ಜನ ಹೆಣ್ಮಕ್ಳು ಕಲಿಸಿದೆ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಲಕ್ಷ್ಮೀಸಾಗರ ಇದು ಕೆರೆತಣ್ಣೂರು ಅಲ್ಲಿ ಸ್ವಾಮಿಗೌಡ ಅಂತ ಒಂದು ಟೀಮ್ ಕಟ್ಕೊಂಡಿದ್ದೇನೆ, ನಾ ಕಲ್ಸದ್ದೆ.
ಹ್ಮ್ ಹ್ಮ್.
ಕೆರೆತಣ್ಣೂರು ಸರೋಜಮ್ಮ ಅಂತ ಒಬ್ಳಿದ್ದಾಳೆ, ಅವರು ಟೀಮ್ ಕಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಸಾಮಾನ್ಯ ಸುಮಾರು ಈ ಕಡೆ ನಾನು ನಾಗಮಂಗಲ ಗಿರ್ಜಮ್ಮ ಅಂತ ಇದ್ಲು ಚುಂಚನಹಳ್ಳಿ ಪಾಳ್ಯದ, ಅವರು ನಾವು ಜೊತೆಗೂಡಿ ಎಲ್ಲ ಆಡ್ತಿದ್ದೆ ಒಂದೇ ತಾವು ಸರ್.
ಹ್ಮ್. ಹಾ ಹಾ. ಹ್ಮ್
ನಾನು ಅವರೆಲ್ಲ ನೋಡ್ಕೊಬಂದು ಇವ್ರನ್ನ ಜೊತೆ ಮಾಡಿ ಮಾಡಿ 4-4 ಜನನ ಟೀಮ್ ಕಟ್ಟಿದೆ.
ಹ್ಮ್. ಹ್ಮ್ ಹ್ಮ್.
ನಮ್ಮ ಗುರುಗಳು ನಾವೆಲ್ಲ ಅದನ್ನ ಇವರು ಉಳಿಸ್ಕೊಳಿಕ್ಕಾಗಲ್ಲ.
ಹ್ಮ್ ಹ್ಮ್.
ಅದ್ರೊಳಗೆ ನಮ್ಮ ಸುಂಕಾತ್ ಲಕ್ಷ್ಮೀ ಸಾಗರ ಮತ್ತೆ ಕೆರೆ ತಣ್ಣೂರು ಮಾತ್ರ ಉಳಿದಿದೆ ನಮ್ಮ ತಾಲೂಕು ಸುಮಾರಾಗಿ ಜಾನಪದ ಅಂದ್ರೆ ನನ್ ಬಿಟ್ರೆ.
ಹ್ಮ್. ಹಾ. ಹೌದು. ಅಲ್ಲ, ನಿಮ್ಮ ಮುಂದಿನ ತಲೆಮಾರಿಗೆ
ಸರ್, ಇವತ್ತು ಮಕ್ಳು ಯಾರ ಕಲಿತೀವಿ ಅಂದ್ರು ಕಲ್ಸಕ್ಕೆ ನಾನು ರೆಡಿ ಇದ್ದೀನಿ.
ಅಲ್ಲ, ಸರ್ಕಾರದಿಂದಲೂ ಏನು ಇನಿಷಿಯೇಷನ್ ತಗೋತಾ ಇಲ್ಲ ಇದ್ರ ಬಗ್ಗೆ?
ಇಲ್ಲ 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 ಸರ್, ಇದ್ರ ಬಗ್ಗೆ ಎಲ್ಲ ಅವರು ಬೇರೆ ಬೇರೆ ಬಗ್ಗೆ ಈ ಪೂಜೆ ಕುಂತ ಅದು ಇದು ಈ ಕಲಿಯೋ ಬಗ್ಗೆ ಏನು ಕೊಡ್ತಾ ಇಲ್ಲ.
ಹಾ ಹಾ.
ಒಂದಷ್ಟು ಕಲ್ಸ್ಬೋದಾಯ್ತು. ಇವರು ನಾಗೇಗೌಡ್ರು ಮತ್ತೆ ನಮ್ಮ ಜಿ ನಾರಾಯಣ ಅವ್ರು ಇದ್ರಲ್ಲ, ಅವರೆಲ್ಲ ಸ್ಕೂಲ್ಗೆ ಮಾಸ್ಟರ್ನೇ ತರದಲ್ಲಿ ಒಂದ್ 3-3 ಕಾಲೇಜ್ಗಳಿಗೆ ವಹಿಸ್ಬಿಡ್ಬೇಕಂತ ಮಾಡಿದ್ರು ನಮ್ಮ ಜಯಪ್ರಕಾಶ್ ಗೌಡ್ರು ಇವರೆಲ್ಲವ.
ಹ್ಮ್. ಈಶಿರ. ಹಾ ಹಾ. ಹಾ ಹಾ. ಹಾ ಹಾ.
ಇವರು ಏನು ಗಮನ ತಗೊಳ್ಳಿಲ್ಲ ಸರ್.
ಹಾ. ಸರಿ ಸರ್, ಈಗಿನ ಇವು ಕಲಾವಿದರುಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಇವತ್ತಿನ ಕಲಾವಿದ್ರು ಇದನ್ನ ಮುಂದುವರಿಸ್ಕೊಂಡು ಹೋಗ್ಬಿಟ್ರೆ ಮತ್ತೆ ನಮ್ಮ ಹೆಸರು ಉಳ್ಕತ್ತದೆ.
ಹಾ. ಹ್ಮ್.
ನಾವ್ ಇಂಥರಿಂದ ಕಲ್ತು ಅಂತ ಅದೊಂದು ಗೌರವ ಉಳಿ
ಹ್ಮ್. ಅಲ್ಲ, ನಮ್ಮ ಹಿಂದಿನ ಪರಂಪರೆನೂ ಮುಂದಿನ ತಲೆಮಾರಿಗೆ ಜ್ಞಾಪಿಸ್ದಂಗೂ ಆಗತ್ತೆ.
ಜ್ಞಾಪಿಸ್ಕೊಂಡಾಗೂ ಆಯ್ತದೆ.
ಒಂದು ಸ್ಮೃತಿ ಇವೆಲ್ಲ, ಒಂದು ಇತಿಹಾಸ, ಪರಂಪರೆ ಇತಿಹಾಸದ ಒಂದು ಸ್ಮೃತಿ.
ಹೌದೌದು. ನನಗೆ ಬಿಜಾಪುರದಲ್ಲಿ ರಾಜ್ಯ ಇದು ಜನಪದ ಇದು ಪ್ರಶಸ್ತಿ ಕೊಟ್ಟಿದ್ದಾರೆ ನೋಡಿ ಅಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಇದು ಹ್ಮ್.
ಹಾ, ಇದು ಬಿಜಾಪುರದಲ್ಲಿ ಕೊಟ್ಟದ್ದು.
ಹೌದೌದು. ಹಾ ಹಾ
ಮತ್ತೆ ಇದು ಎಚ್.ಎಲ್. ನಾಗೇಗೌಡರು ಕೊಟ್ಟದ್ದು.
ಹಾ.
ಅದು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ.
ಹ್ಮ್.
ಇದು ಮಂಡ್ಯದಲ್ಲಿ ಕೆಂಪೇಗೌಡ ಸಿದ್ದಮ್ಮ ಅವರ ಹೆಸರಲ್ಲಿ ಇದು ಮಾಡಿದ್ದು.
ಹ್ಮ್.
ನೇಗಲ ಯೋಗಿಯನ್ನ ಅಂತ ಹೇಳಿ ಗುರುತಿಸಿ ಇದನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಸಾಹಿತ್ಯ ಪರಿಷತ್ ಮಂಡ್ಯ,
ಹಾ ಹಾ. ಇದು ಸಾಹಿತ್ಯ ಪರಿಷತ್ನಲ್ಲಿ ಕೊಟ್ಟಿರೋದು.
ಇಂಡಿಯಾ ಅಲ್ಲೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅದ್ರ ಜೊತೆಗೆ ನಮ್ಮ ಮಗನೂ
ಹ್ಮ್
ಇದೇ ಜಾನಪದನ ಸೋಬಾನೆ ಹಾಡಲ್ಲ, ಪಟ ಕುಣಿತ ಮತ್ತು ಕೊಂಬು ಕಾಳೆ ಗಾರುಡಿ ಗೊಂಬೆ ಯಕ್ಷಗಾನ ಗೊಂಬೆಗಳು ಇಟ್ಕೊಂಡು ಅವನು ಇದೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಮ್ ಹ್ಮ್ ಮಾಡ್ತಾರೆ. ಹ್ಮ್. ನೀವು ಇದ್ರ ಜೊತೆಗೆ ಗಾರಡಿ ಗೊಂಬೆ, ಪಟ ಕುಣಿತ
ಪಟ ಕುಣಿತ, ಕೊಂಬು ಕಾಳೆ ಮತ್ತು ಯಕ್ಷಗಾನ ಗೊಂಬೆಗಳು ಇಟ್ಕೊಂಡಿದ್ವಿ.
ಇಟ್ಕೊಂಡು ಅದನ್ನು ಆ ಕಲಾ ಪ್ರಕಾರನೂ ಮುಂದುವರಿಸ್ತಾ ಇದ್ದೀರಿ.
ಅದನ್ನೇ ಮತ್ತೆ ಹೊರ್ಗಡೆ ಕರೀತಾ ಇರ್ತಾರೆ, ಮತ್ತೆ ಶೂಟಿಂಗ್ ಕರೀತಾರೆ ಸರ್.
ಹಾ
ಆಮೇಲೆ ಇದಕ್ಕೆ ಮೈಸೂರು ದಸರಾ, ಶ್ರೀರಂಗಪಟ್ಟಣ ದಸರಾಗಳು, ಮತ್ತೆ ಹೊರಗಡೆ ರಾಜ್ಯಗಳು, ಇವಕ್ಕೆಲ್ಲ ನಾನು ಭೋಪಾಲು, ಮಧ್ಯಪ್ರದೇಶ ಎಲ್ಲ ಇದೇ.
ಹಾ ಹ್ಮ್ ಹ್ಮ್
ಇವರು ನಮ್ಮ ಯಾರು ಚಲವಾದಿಯವರಿದ್ರು, ಅವರು ಮಧ್ಯಪ್ರದೇಶ ಇದು ಮಧ್ಯಪ್ರದೇಶಕ್ಕೆ ಕರ್ಕೊಂಡೋಗಿದ್ರು ನಮ್ಮನ್ನ.
ಹ್ಮ್ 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 ಹ್ಮ್
ನಮ್ಮ ಮಂಡ್ಯದಿಂದಲೇ, ನಮ್ಮ ಕರ್ನಾಟಕದಿಂದ ಒಂದು 100 ಜನ ಕಲಾವಿದರನ್ನ ಎಲ್ಲ ಟೀಮ್ನವ್ರನ್ನೂ ಕರ್ಕೊಂಡೋಗಿದ್ರು.
ಹ್ಮ್ ಹಾಂ
ನೋಡಿ, ಅವರಂತೆವ್ರು ಇದ್ರೆ ಎಲ್ಲ ಸ್ವಲ್ಪ ಕಲೆಗಳು ಬೆಳೀತವೆ.
ಹಾಂ ಸರಿ ಸರಿ ಸರ್.
ಇವತ್ತಿನ ಇದರಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಸರಿ ಸರ್, ನಿಮ್ಮ ಶ್ರಮನ ಮತ್ತು ಸಮಯ ಎಲ್ಲನೂ ನನಗೆ ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ನಮಸ್ತೆ ಸರ್.
ನಮಸ್ಕಾರ.